ಸೊ ಇದು ವೆರಿ ವೆರಿ ಅನ್ಫಾರ್ಚುನೇಟ್ ಇನ್ಸಿಡೆಂಟ್. ತಾಯಿನ ಮಗನೇ ಕೊಲೆ ಮಾಡುವಂಥದ್ದು ಬಹಳ ಅನ್ಫಾರ್ಚುನೇಟ್ ಇನ್ಸಿಡೆಂಟ್. ಈ ತರ ಯಾವ್ದಾದ್ರು ಕುಟುಂಬಗಳಲ್ಲಿ ಸಂಘರ್ಷಗಳಿದೆ ಅಂತ ಅಂತ ಸಂದರ್ಭದಲ್ಲಿ ಸ್ವಲ್ಪ ಎಲ್ಲ ಸರಿ ಮಾಡ್ಕೋಬೇಕಾಗುತ್ತೆ. ಅಕಸ್ಮಾತ್ ನಾಳೆ ಪ್ರಾಣ ಬೆದರಿಕೆ ಆಗುವಂಥದ್ದು ಅಥವಾ ಪ್ರಾಣಕ್ಕೆ ಅಪಾಯ ಮಾಡುವಂಥ ಸಂದರ್ಭ ಎದುರಾಗುತ್ತೆ ಅಂತ ಸ್ವಲ್ಪ ಪೊಲೀಸ್ ಸ್ಟೇಷನ್ಗೆ ಸಂಬಂಧಪಟ್ಟವ್ರು ಅಟ್ಲೀಸ್ಟ್ ಮಾಹಿತಿ ಕೊಟ್ರೆ, ಕರ್ಸಿ ಅಂತವ್ರಿಗೆ, ಯಾರು ಸಸ್ಪೆಕ್ಟೆಡ್ ಅಕ್ಯೂಸ್ ಆಗುವಂಥವ್ರು ನಾಳೆ ದಿನ ಇರ್ತಾರೆ, ಅಂತವ್ರಿಗೆ ಸ್ವಲ್ಪ ತಿಳುವಳಿಕೆ ಹೇಳುವಂಥ ಕೆಲಸ ಕೂಡ ನಮ್ಮ ಅಧಿಕಾರಿಗಳು ಮಾಡ್ತಾರೆ. ಬಟ್ ವೆರಿ ಅನ್ಫಾರ್ಚುನೇಟ್, ಎಪ್ಪತ್ತೆಂಟನೇ ವರ್ಷ ನಿಮಗೆ, ಬಹಳ ತುಂಬ ವಯಸ್ಸು. ಪಾಪ ಜೀವನದಲ್ಲಿ ಬಹಳ ಕಷ್ಟಪಟ್ಟು ಮಕ್ಕಳ ಮರಿನೆಲ್ಲ ಸಾಕಿ, ಚೆನ್ನಾಗಿ ದುಡಿದು, ಆಕೆದು ಅಂತ ಇದ್ದಿದ್ದ ಬಂಗಾರನ ಮಗ ಹೆಣ್ಮಕ್ಳಿಗೆ ಕೊಟ್ಟಿದ್ದಕ್ಕೆ ಒಂದು ಕಿರಿಕಿರಿ ಮಾಡಿದ್ದಾರೆ ಮಾಡಿದ್ದಾರೆ ಸೊ ತನಿಖೆಯನ್ನ ಮಾಡ್ತಾರೆ. ತಂದೆ ಇನ್ವಾಲ್ವ್ಮೆಂಟ್ ಸದ್ಯಕ್ಕೆ ಗೊತ್ತಾಗಿಲ್ಲ, ಅಂದ್ರೆ ಕಂಡು ಬಂದಿಲ್ಲ ಸದ್ಯಕ್ಕೆ. ಅಜ್ಜಿ ಹೆಸರಲ್ಲಿ ಅನ್ನೋದಕ್ಕಿಂತ ಅವ್ರ ಕುಟುಂಬದ ಹೆಸರಲ್ಲಿ ಒಂದು ಸ್ಮಾಲ್ ಪೀಸ್ ಆಫ್ ಒಂದು ಸೈಟ್ ಇದೆ. ಆ ಸೈಟ್ ನ ಹೆಣ್ಮಕ್ಳಿಗೆ ಕೊಡ್ಬೇಕು ಅಂತ ಅಜ್ಜಿ ಹೇಳ್ತಾ ಇದ್ರು ಅಂತಂದು. what ever ಜಾಗ ಇತ್ತು, ಆ ಜಾಗನ ಹೆಣ್ಮಕ್ಳ ಹೆಸರಿಗೆ ಕೊಡ್ಬೇಕು, ಹೆಣ್ಮಕ್ಳಿಗೆ ಕೊಡ್ಬೇಕು ಅಂತ ಅಜ್ಜಿ ಇನ್ಸಿಸ್ಟ್ ಮಾಡ್ತಾಳೆ. ಮಗನ ಪರವಾಗಿ ನಿಲ್ಲಲ್ಲ, ಮಗನ ವಿರುದ್ಧವಾಗಿ ನಿಲ್ತಾಳೆ ಅನ್ನೋದು.